ಸೊ ಗೈಸ್, ಇವಾಗ ಕುಸುಮ ಬರ್ಡೇಗೆ ಡೆಕೋರೇಷನ್ ಮಾಡ್ತಾ ಇದೀವಿ. ಏ, ಅಕ್ಕ ಎಲ್ಲ ಪ್ರಾಪ್ಸ್ ಎಲ್ಲ ತಂದಿದ್ದಾರೆ, ತೋರ್ಸೋದು.
ಇದು ಒಂದು ಬ್ಯಾಕ್ಗ್ರೌಂಡ್ಗೆ ಇದು ಹ್ಯಾಪಿ
ಇದು
ಬ್ಯಾಕ್ ಡ್ರಾಪು
ಬರ್ಡೇ ಅಂತ. ಹ್ಞೂ,
ಇದು ಬ್ಯಾಕ್ ಡ್ರಾಪು.
ಇದು ಓಪನ್ ಮಾಡ್ಲಾ?
ಇದು ಆಮೇಲೆ ಓಪನ್ ಮಾಡು.
ಏನೋ ಕೊಟ್ಟಿದ್ದಾರೆ,
ಹ್ಯಾಪಿ
ಟೇಪ್ ಕೊಟ್ಟಿದ್ದಾರೆ.
ಟೇಪ್ ಕೊಟ್ಟಿದ್ದಾರೆ ಅನ್ಸುತ್ತೆ.
ಅದಕ್ಕೆ ಟೇಪ್ ಅನಿಸುತ್ತೆ ಅದು.
ಅಕ್ಕ ಜಾಯಿನ್ ಮಾಡ್ಬಿಟ್ಟು ಅಕ್ಕ ಹ್ಯಾಪಿ ಬರ್ಡೇ ಅಂತ
ಅದು ಒಟ್ಟಿಗೆ ಜಾಯಿನ್ ಮಾಡಿ.
ಹೌದಾ?
ಜಾಯಿನ್ ಮಾಡಕ್ಕ.
ಹಾಂ
ನಾವೇ ಅದೇ ಅದು ನಾವೇ ಮಾಡ್ಬೇಕು.
ಹಾ,
ಹ್ಞೂ, ಅದಾದ್ಮೇಲೆ
ನೋಡಿ ಮೇಡಮ್,
ಎಷ್ಟು ನಿಮಿಷದಲ್ಲಿ?
ಇದು ಮಾಡ್ತಾರೆ. ಮತ್ತು ಇದು ಹ್ಯಾಪಿ ಬರ್ಡೇ ಅಂತ ಹಾಕ್ಕೊಳ್ಳೋಕ್ಕೆ.
ಇದು ಲೇಬಲ್ಸ್, ಅದು ಲೇಬಲ್ಸ್ ಇದನ್ನೆಲ್ಲ ಅಟ್ಯಾಚ್ ಮಾಡಿ ಹ್ಯಾಪಿ ಬರ್ಡೇ ಅಂತ ಮಾಡಬೇಕು.
ಇದು ಇನ್ನೊಂದು
ಹ್ಞೂ ಇದು ಹ್ಞೂ ಹ್ಞೂ ಕರ್ಟನ್ಸು
ನಾನು
ಕಾಟನ್ಸ್.
ಮತ್ತು ಇದು ಹ್ಯಾಪಿ ಬರ್ಡೇ.
ಕ್ಲೀನಾಗಿದ್ದೀನಾ?
ಪರವಾಗಿಲ್ಲ.
ಹೌದಾ?
ಹ್ಞೂ, ನಾವು ಇಬ್ಬರು ಹೆಂಗಾಗ್ಬಿಟ್ಟಿದ್ದೀವಿ ಬೆಳಗ್ಗೆ ಚೆನ್ನಾಗಿದ್ರೆ.
ಅಯ್ಯೋ, ಬೆಳಗ್ಗೆ ಎಲ್ಲ ರೆಡಿ ಆಗಿದ್ದೆ. ಇದನ್ನ ಆಮೇಲೆ ಓಪನ್ ಮಾಡೋಣ ಅಥವಾ
ಆಯ್ತು, ಲಾಸ್ಟಲ್ಲಿ ಹಾಕೊಳ್ಳೋದು, ಹಿಂಗೆ
ಇದು ಅದೇನೋ ಅಂತಾರೆ, ಸ್ಟ್ಯಾಚ್
ಅದೇನೋ ಸ್ಟ್ಯಾಚ್ ಅವ್ರ ಹುಡುಗ ಏನೋ ಅಂದ,
ಹಾಕೊಳ್ಳೋ.
ಏನೋ ಅಂತಾರೆ.
ನಾನು ಹಿಂಗೆ ಹಾಕೊಳ್ಳೋದ ಅಂದ, ಹ್ಞೂ ಅಂದ, ಆಮೇಲೆ ಹಂಗೆ ತಗೊಂಡೆ.
ಹಾ, ಅದೇನೋ ಅಂತಾರೆ, ನನಗೂ ನೆನ್ಪು. ಆಮೇಲೆ ಏನ್ ತಂದಿದ್ದಾರೆ ಇಲ್ಲಿ ನೋಡು.
ಹಾಂ, ಇದು ನೋಡೋಣ. ಮತ್ತು ಇಲ್ಲಿ ಚಿಪ್ಸ್ ಇದೆ, ಚಾಕ್ಲೇಟ್ಸ್ ಇದೆ, ಆಮೇಲೆ ದೊಡ್ಡ ಚಾಕ್ಲೇಟ್ ಇದೆ.
ಎಂಜಾಯ್.
ಬೇಜಾರು ಮಾಡ್ಕೊಂಡಿದ್ದೆ ಚಾಕ್ಲೇಟ್ ಅಲ್ವಾ?
ಬೆಳಗ್ಗೆ ಹೇಳ್ದ ಅಕ್ಕಂಗೆ.
ಇಲ್ಲ, ಹೇಳ್ತೀನಿ.
ಏನಿದೆ ಕ್ಯಾಂಡಲ್ ಅದು?
ಹಾಂ, ಒನ್ ನೈನ್ಟೀನ್ ಅಂತ. ಆಮೇಲೆ ಇದೆಲ್ಲ ಇದೆ. ಇವಾಗ ಇದೆಲ್ಲ ಎಲ್ಲ ಅರೇಂಜ್ ಮಾಡ.
ನೀನು ಒಂದೊಂದೇ ಕೇಳಿಲ್ಲ.
ಇವಾಗ ಇದೆಲ್ಲ ತರಿಸಿದ್ದಾಳೆ ನಮ್ಮಕ್ಕ. ಆಮೇಲೆ ಜೆಪ್ಟೋಲ್ಲಿ ಅದೇನದು ಬಲೂನು, ಮತ್ತು ಅದನ್ನು ಬಲೂನ್ ಊದೋದು ಬರುತ್ತೆ ಅಲ್ಲ, ಅದೆಲ್ಲ ಬಂದಿದೆ ಇವಾಗ.
ಪಂಪರ್ ಊದೋದಂದ್ರೆ
ಹ್ಞೂ, ಆಯಿತು ಆಯಿತು, ಅದೇ ಬಂದಿರೋದು.
ಹೋಗಿ ನಾನು ಮಾಡ್ತೀನಿ, ಹೋಗು ನೀನು ಅದೊಂದು ಮಾಡು.
ಇದೇನು ಸಾಕಾ ಮೇಡಮ್?
ಆಯಿತಾ? ಸೊ ಇವಾಗ ಅದನ್ನೆಲ್ಲ ಮಾಡೋದು ಅಂದರೆ ಎಲ್ಲ ಸೆಟ್ ಮಾಡೋದು.
ಬಿಸಾಕ್ಬೇಕಾ ಮೇಡಮ್ ಇದನ್ನ? ಇದನ್ನ ಮೇಡಮ್ ಎಲ್ಲ ಹಾಕ್ಬೇಕು ಮೇಡಮ್?
ಸೊ ಅದನ್ನ ನಾನು ನಿಮಗೆ ಟೈಮ್ ಲ್ಯಾಪ್ಸಲ್ಲಿ ತೋರಿಸ್ತೀನಿ.
ತಲೆ
ಆಮೇಲೆ ಇವಾಗ ಏನೇನು ಬಂದಿದೆ ಎಲ್ಲ ತೋರಿಸ್ತೀನಿ.
ಅದೆಲ್ಲ ನಿಮ್ಮ ತಲೆ ಮೇಲೆ ಹಾಕ್ಬೇಕಾ ಮೇಡಮ್?
ಇದು ಓಕೆ ಅಲ್ವಾ? ಇಲ್ಲಿ ನೋಡಿ.
ಅದಾದಮೇಲೆ ಇದು ಬಲೂನು, ಬ್ಲ್ಯಾಕ್
ಅಂಟೆ ಎಲ್ಲ
ಇದೇ ಬಲೂನು
ಮತ್ತು ಗೋಲ್ಡ್ ಬಲೂನು. ಆಮೇಲೆ ಇನ್ನೇನಿದೆ, ಅದೇ ಸಾಂಟ ಬಂತು.
ತಲೆ ಮೇಲೆ ಹಾಕು ಅಂತಲೇ ನಾನು.
ಉಲ್ಟಾ ಮಾಡ್ತಾ ಇದೀನಿ.
ಬರ್ಡೇ ಕೇಕ್ ಇದು ಜನತಿ, ಆಮೇಲೆ ಇದು ಹ್ಯಾಪಿ ಬರ್ಡೇ ಡೆಕೋರೇಷನ್. ಇಲ್ಲಿ ನಮ್ಮಕ್ಕ, ಇಲ್ಲಿ ನಮ್ಮಕ್ಕ ಮತ್ತು ಜನತಿ ಇವರಿಬ್ಬರೇ ಮಾಡಿರೋದು ಇದೆಲ್ಲ.
You put down the phone. You've nowhere to.
Happy birthday to you Kusuma.
Happy
Happy birthday to
ಜೋರಾಗಿ ಹೇಳು. May God
bless you. May God bless you. May God bless you. ಆಮೇಲೆ Happy birthday to you.
ದೀಪ ನಾನು ಸಾಯಂಕಾಲ.
ಲಂಗ ದೋಸ್ತ್ಗಳು ಏಟ್ ಸ್ಟ್ಯಾಂಡರ್ಡು ಇಲ್ಲ, ಏಟ್ ಸ್ಟ್ಯಾಂಡರ್ಡು.
ಬಾಯ್ ವಿಡಿಯೋಗೆ ಬಾಯ್.
ಬಾಯ್. ನನ್ನ ಬರ್ಡೇಗೆ ಹತ್ತು ಗಂಟೆ ಏ ನನ್ನ ಬರ್ಡೇಗೆ ಹತ್ತು ಗಂಟೆ ಇದ್ದಾಳೆ ನಿರ್ಧಾರ ಇರು ನೀನು.
ಹ್ಞೂ, ನಿಮ್ಮನೇಲಿ ಇರ್ತೀನಿ ಸರ್.
ಅಕ್ಕ ಬಾಯ್, ಅಕ್ಕ ಬಾಯ್.
ಬಾಯ್.
ಹಾಂ ಆಂಟಿ.
ಸರಿ ಆಯ್ತು, ಹುಷಾರು. ಹಾಂ, ಹೋದ್ಮೇಲೆ ನಾನೇ ಮಾಡ್ತೀನಿ, ಟೆನ್ ಮಿನಿಟ್ಸ್ ಬಿಟ್ಟು ಮಾಡ್ತೀನಿ. ಹಾಂ, ಹುಷಾರು, ಬಾಯ್. ಸೊ ಹಾಯ್ ಗೈಸ್, ನಂದು ಬರ್ಡೇ ಮುಗೀತು. ಔಟ್ರೋ ಕೊಡೋಣ ವ್ಲಾಗಿಗೆ ಅಂತ ಬಂದೆ ಅಷ್ಟೇ. It was ಒಂಥರ ಫುಲ್ ಚೆನ್ನಾಗಿತ್ತು ಡೇ. ಸ್ವಲ್ಪ ಬೆಳಗ್ಗೆ ಫುಲ್ ಟೆನ್ಷನ್ ಟೆನ್ಷನಲ್ಲಿದ್ದೆ, ಆಮೇಲೆ ಎಲ್ಲ ಕಾಮಾಗಿತ್ತು. ಜನತಿ ಬಂದಳು, ಎಲ್ಲ ಚೆನ್ನಾಗಿತ್ತು. ಇವತ್ತು ನನ್ನ ಡೇಯಲ್ಲಿ ಫುಲ್ ಎಫರ್ಟ್ಸ್ ಹಾಕಿ ನನಗೆ ಸ್ಪೆಷಲ್ ಅಂತ ಫೀಲ್ ಮಾಡಿಸಿದ್ದು ಇವತ್ತಿನ ದಿನದಲ್ಲಿ, ಲೈಕ್ ಇವತ್ತಂತಲ್ಲ ಲೈಫಲ್ಲೇ, ಬಟ್ ಜನತಿ ಮತ್ತು ನಮ್ಮಕ್ಕ ಒಂಥರ ಫುಲ್ ಖುಷಿ ಆಯಿತು ನನಗೆ. ಬೆಳಗ್ಗೆ ಒಂಥರ ಫುಲ್ ಟೆನ್ಷನ್ ಟೆನ್ಷನಲ್ಲಿದ್ದೆ, ಬಟ್ ಸ್ಟಿಲ್ ಅದಾದಮೇಲೆ ಸ್ವಲ್ಪ ಬೆಳಗ್ಗೆ ಇನ್ನೊಂಥರ ಮೂಡ್ ಔಟ್ ಆಗಿತ್ತು ನನಗೆ. ಅಯ್ಯೋ ಡೇ ಎಲ್ಲ ಹಿಂಗೆ ಆಗಿಬಿಡುತ್ತೆ ಅಂತ ನಾನೇ ನನ್ನ ಮೇಲೆ ಒಂಥರ ಫ್ರಸ್ಟ್ರೇಷನ್ ಥರ ಹೋಗಿತ್ತು. ಏ ಇಲ್ಲ, ನಾನು ಇವತ್ತು ಖುಷಿಯಾಗಿರ್ಬೇಕು ಖುಷಿಯಾಗಿರ್ಬೇಕು ಅದೊಂದು ಇರುತ್ತೆ ಅಲ್ಲ, ನನ್ನ ಬರ್ಡೇ ಬರ್ತಾ ಇದೆ, ನಾನು ಖುಷಿಯಾಗಿರಬೇಕು ಅಂತ, ಎಲ್ಲಿ ಏನಾದರೂ ಆಗಿಬಿಡುತ್ತೆ ಅಂತ. ಬಟ್ ಏನೋ ಅಂಥದ್ದಾಗಿಲ್ಲ. ಬೆಳಗ್ಗೆ ಸ್ವಲ್ಪ ಮೂಡ್ ಔಟ್ ಆಗಿತ್ತು, ಆಮೇಲೆ ಸರಿ ಹೋದೆ. ಅದಾದಮೇಲೆ ಜನತಿ ಬಂದಳು, ಲೇಟ್ ಆಯಿತು, ಮಳೆ ಬಂತು, ನೆನ್ಕೊಂಡು ನಿಂತಿಲ್ಲ, ಲೈಕ್ ಇಲ್ಲಿಂದ ಇಲ್ಲಿ ಛತ್ರಿ ಇಟ್ಕೊಂಡು ಹೋದ್ರಿ, ಅದರಲ್ಲಿ ಅಲ್ಲೇ ಹೋಗಿ ಆಟೋಲ್ಲಿ ಇಳಿದ್ವಿ. ಬಟ್ ಸ್ಟಿಲ್ ಮಳೆ ಬರ್ತಿತ್ತು, ನಂಗೆ ಫುಲ್ ಟೆನ್ಷನ್ ಆಗೋಗಿತ್ತು. ಬಟ್ ಎಲ್ಲ ಚೆನ್ನಾಗಾಯಿತು. ಅಲ್ಲಿ ಊಟನೂ ಆ್ಯಾವ್ರೇಜ್ ಆಗಿತ್ತು, ಸೊ ಒಂಥರ ಆಗೋಗಿತ್ತು. ತಿರ್ಗಾ ಮನೆಗೆ ಬಂದಮೇಲೆ ಎಲ್ಲ ಡೆಕೋರೇಟ್ ಮಾಡಿ ನಮ್ಮಕ್ಕ, ಜನತಿ, ನಮ್ಮ ಮಮ್ಮಿ ಒಂಥರ ಖುಷಿ ಆಯಿತು ನನಗೆ. I am happy about it. But ಜನತಿನೂ ಪಾಪ ಟೆನ್ ಓ ಕ್ಲಾಕ್ವರೆಗೂ ಮನೇಲೇ ಇದ್ಲು. ನಮ್ಮ ಮನೇಲಿ ಅದು ಒಬ್ಬಳೇ ಹೋಗಬೇಕು, ನಂಗೆ ಲೈಟಾಗಿ ಒಂಥರ ಮನೇಲಿ ಏನಾದರೂ ಅಂತಾರೆ, ಬೈತಾರೆ ಅಂತ ಟೆನ್ಷನ್. ಬಟ್ ಅವ್ರ ಮಮ್ಮಿ she supportive ಈ ಸಲ. ಆಮೇಲೆ ನಮ್ಮ ಅಕ್ಕ ಪಾಪ ಅಷ್ಟು ದೂರದಿಂದ ಕೇಕು, ಡೆಕೋರೇಷನ್ ಥಿಂಗ್ಸ್ ಎಲ್ಲ ತೊಗೊಂಬಂದ್ಲು. ತೊಗೊಂಬಂದು ಪಾಪ ಎಲ್ಲ ಮಾಡಿದ್ಲು. ನಂಗೊಂಥರ ಇಬ್ಬರು ಟು ಪೀಪಲ್ ನನ್ನ ಲೈಫಲ್ಲಿ ಫುಲ್ ಇಷ್ಟೊಂದು ಎಫರ್ಟ್ಸ್ ಹಾಕಿ they care about me ಅಂತೆಲ್ಲ ಫುಲ್ ಖುಷಿ ಆಯಿತು. ನಮ್ಮ ಮಮ್ಮಿನೂ ಕೂಡ, ನಮ್ಮ ಮಮ್ಮಿ ನನ್ನ ಹೇಳಿಲ್ಲ ಅಂತಾರೆ. ನಮ್ಮ ಮಮ್ಮಿನೂ ಮೇನು, ನಮ್ಮ ಮಮ್ಮಿನೇ ಅಲ್ವಾ ನನಗೆ ಬರ್ತ್ ಕೊಟ್ಟಿರೋದು. ಸೊ ಅವರು ಬಿಟ್ಟರೆ ಅಷ್ಟೇ ಗೈಸ್. ನನ್ನ ಬರ್ಡೇ ಅಂತ ಬರ್ಡೇ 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 ಅಂದ್ಕೊಂಡಿದ್ದೆ, ಬರ್ಡೇ ಆಗೋಯಿತು. ಇವಾಗ ಟೈಮ್ ಒಂದೂವರೆ, ತರ್ಡ್ ಆಫ್ ಆಗಸ್ಟ್. ನಾಳೆ ಇನ್ನೊಂದು ವ್ಲಾಗ್ ಇದೆ, ಅದನ್ನು ಆಮೇಲೆ ನೋಡೋಣ. ನೀವು ನಾಳೆ ವ್ಲಾಗಲ್ಲಿ ನೋಡ್ಕೊಳ್ಳಿ, ನೆಕ್ಸ್ಟ್ ವ್ಲಾಗಲ್ಲಿ, ನಾಳೆ ವ್ಲಾಗಲ್ಲ. ಬಿಟ್ಟರೆ ಇಲ್ಲ ಆಚೆ ವರಂಡಲ್ಲಿ ವಾಕಿಂಗ್ ಮಾಡ್ಕೊಂಡು ಮಾತಾಡ್ತಾ ಇರೋದು ನಾನು. ಆಗೋಯ್ತು ಬರ್ಡೇ. ಇನ್ನು ಒಂದು ಡ್ರೆಸ್ ಇದೆ, ಬರ್ಡೇ ಆಯಿತು, ಬಟ್ ಬರ್ಡೇ ಇದೆ ಅಂತಲೇ ಲೆಕ್ಕ. ಏನಕ್ಕಂದರೆ ನಮ್ಮ ಮಮ್ಮಿ ನಾಳೆಲ್ಲ ನಾಡಿದ್ದು ಬರ್ಡೇ. ಸೊ ನಮ್ಮ ಮಮ್ಮಿ ನನ್ನ ಬರ್ಡೇ ದಿನ ನಮ್ಮ ಮಮ್ಮಿ ಬರ್ಡೇ ಥರ ಇರ್ತಾರಲ್ಲ, ಸೊ ನಮ್ಮ ಮಮ್ಮಿ ಬರ್ಡೇ ದಿನ ನಾನು ನನ್ನ ಬರ್ಡೇ ಥರ ಇರ್ತೀನಿ. ಸೊ ಅದಕ್ಕೆ ನನ್ನ ಹತ್ರ ಇನ್ನೊಂದು ಹೊಸ ಡ್ರೆಸ್ ಇದೆ. ಸೊ ತಿರ್ಗಾ ಬರ್ಡೇ ಫೀಲ್ಸಲ್ಲೇ ಇರ್ತೀನಿ ನಾನು. ಸೊ ಅದ್ರದ್ದು ಒಂದು ವ್ಲಾಗ್ ಮಾಡ್ತೀನಿ ಅಷ್ಟೇ. ಮತ್ತು ಎಲ್ಲರೂ ನನಗೆ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ, ಸ್ನ್ಯಾಪಲ್ಲಿ ಯಾರ್ಯಾರೆಲ್ಲ ವಿಶ್ ಮಾಡಿದ್ರಿ ಎಲ್ರಿಗೂ ತುಂಬ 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 thanks. ಖುಷಿ ಆಯಿತು ನನಗೆ. ಎಷ್ಟೊಂದು ಜನ ಸ್ಟೋರಿ ಹಾಕಿದ್ ನೋಡಿ, ಏ ವಾವ್, ನನಗೆ ಎಷ್ಟೊಂದು ಜನ ಗೊತ್ತಿದ್ದಾರೆ ಲೈಫಲ್ಲಿ ಅನ್ನಿಸ್ತು. ನಾನು ನಿಜ ಒಂದು ನಮ್ಮ ಕ್ಲಾಸ್ ಸ್ವಲ್ಪ ಜನ ಮಾತಾಡ್ತೀನಿ, ಬಿ ಕಾಮಿಂದ ಸ್ವಲ್ಪ ಜನ ಮಾತಾಡ್ತೀನೇನೋ, ಸ್ಕೂಲ್ ಫ್ರೆಂಡ್ಸ್ ಆಗಾಗ ಎಲ್ಲರೂ ಬಸ್ಸಲ್ಲಿ ಅಲ್ಲಿ ಇಲ್ಲಿ ಸಿಕ್ಕಿದಾಗ ಮಾತಾಡ್ತೀನಿ ಅಷ್ಟೇ ನನ್ನ ಲೈಫಲ್ಲಿ ಗೊತ್ತಿರೋದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅಷ್ಟೊಂದು ಜನ ಗೊತ್ತಿದ್ದಾರಾ, ವಾವ್ ನೈಸ್. ಬಿಟ್ಟರೆ ಎಲ್ಲ ಚೆನ್ನಾಗಿತ್ತು ಅಷ್ಟೇ. ಓಕೆ ಗೈಸ್, ಬೇರೆ ಏನಾದರೂ ಹೇಳಬೇಕಾ ನಾನು? ಇಲ್ಲ, ಅಷ್ಟೇ. Thank you guys for watching this vlog. ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಪಿನಿಯನ್ಸ್ನ ಕಮೆಂಟ್ ಮಾಡಿ. ನನಗೆ ತಿರ್ಗಾ ಹ್ಯಾಪಿ ಬರ್ಡೇ ಅನ್ನಿ, ನನಗೆ ತಿರ್ಗಾ ಖುಷಿ ಆಗುತ್ತೆ, ತಿರ್ಗಾ ಏ ನನ್ನ ಬರ್ಡೇ ಬಂತು ಅಂತ. ಬಿಟ್ಟರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆಗಿದ್ದರೆ ಆಗುತ್ತೆ ಅಂದ್ಕೊತೀನಿ. ಯಾ, ಬೆಲ್ ಐಕನ್ನ ಹಿಟ್ ಮಾಡೋದು ಮರಿಬೇಡಿ, ಯಾಕಂದರೆ ನಾನು ಎವ್ರಿ ಟೈಮ್ ಹೊಸ ವೀಡಿಯೋ ಆಗಿದ್ರೆ ನಿಮ್ಗೆ ನೋಟಿಫೈ ಆಗುತ್ತೆ. ಅವಾಗೆಲ್ಲ ಗೊತ್ತಾಗುತ್ತೆ ನಾನು ಹಿಂಗೆ ವೀಡಿಯೋ ಹಾಕ್ದೆ, ಯಾವಾಗ ವೀಡಿಯೋ ಹಾಕ್ದೆ ಅಂತ, ಹಿಂಗೆಲ್ಲ ಯಾವಾಗ ವೀಡಿಯೋ ಹಾಕ್ದೆ ಅಂತ. So thank you for watching ಈ ಬರ್ಡೇ ವ್ಲಾಗ್. ನಾನು ನೈನ್ಟೀನ್ ಇಯರ್ಸ್ ಹುಡುಗಿ ಮೇಲೆ ದೊಡ್ಡೋಳಾಗಿದ್ದೀನಿ, ಫುಲ್ ಗುಡ್ ಗರ್ಲ್ ಆಗಿರ್ತೀನಿ. ಆವಾಗಿಂದನೂ ಗುಡ್ ಗರ್ಲ್, ಬಟ್ ಏನೋ ದೊಡ್ಡೋಳಾಗಿದ್ದೀನಿ ಅಂತ ಈ ಸಲ ಫೀಲ್ ಅನ್ನಿಸ್ತದೆ ಏಯ್ಟೀನ್ಕಿಂತ ನೈನ್ಟೀನ್ಗೆ ಅನ್ಕೊತೀನಿ. ಏನಾಗಿದೆ ಯಾರಿಗೂ ಗೊತ್ತಿಲ್ಲ. Okay guys, thank you guys for watching. Bye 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 bye.